ನಮಸ್ಕಾರ ರೀಪ ಎಲ್ಲರಿಗೂ. ಜಾರಕಿಹೊಳಿ ಸಹೋದರದ ನಾಲ್ಕನೇ ಹುಲಿ ಇವತ್ತು ಪ್ರಮಾಣವಚನ ತಗೋತ್ರಿ. ನಾಲ್ಕನೇ ಹುಲಿ ಪ್ರಮಾಣವಚನ ತಗೋತಂದ್ರೆ ಏನು ತಿಳ್ಕೊತೀರಿ? ಜಾರಕಿಹೊಳಿ ಮನೆತನದಾಗ 5 ಮಂದಿ ಅಂತಮ್ರ ಮಕ್ಕಳೆಲ್ಲ ಹಿಡ್ಕೊಂಡು 11 ಅಕ್ಕ 11 ಹುಲಿ. ಈಗ ನಾಲ್ಕನೇ ಹುಲಿ ಈಗ ಪ್ರಮಾಣವಚನ ತಗೊಂಡೈತಿ ಇವತ್ತು. ಇನ್ನು ಮುಂದಿನ ಭವಿಷ್ಯ ಆತನ ಕೇಳ್ರಿ, ಯಾರಿಗೂ ಗೊತ್ತಾಗಲಾರ್ದಂಥ ವಿಷಯ ಹೇಳ್ತಾನ ನಾ ಕೇಳ್ರಿ. ಯಾಕಂದ್ರೆ ನಮ್ಮ ಕಡೆ ಅಂಥ ವೈರ್ಲೆಸ್ ಅದಾವ, ಸುದ್ದಿ ಸಂಗ್ರಹ ಮಾಡುವಂಥವು. ದೇವ್ರ ಅಂಥ ಬುದ್ಧಿ ಕೊಟ್ಟಾನ ನಮಗೆ. ನಾಲ್ಕನೇ ಹುಲಿ MLC ಆತ್ರೆ. ಇನ್ನು ಕೊರತೆ ಏನೈತ್ರಿ ಜಾರಕಿಹೊಳಿ ಕುಟುಂಬದಾಗ? ಒಂದು MP ಒಂದು ಐತಿ ಈಗ. ಯಾಕ ಕೇಂದ್ರದಾಗ ಒಂದು ಹೋಗ್ಬೇಕ್ರಲ್ಲ, ಪಾರ್ಲಿಮೆಂಟ್ದಾಗ ಒಂದು ಪ್ರತಿನಿಧಿತ್ವ ವಹಿಸುವಂಥ ಜಾರಕಿಹೊಳಿ ಕುಟುಂಬದ ಅಡ್ಡ ಹೆಸರು ಒಂದು ದಿಲ್ಲಿಯಾಗ ಹೋಗ್ಬೇಕು. ಆ ದಿಲ್ಲಿಗೆ ಹೋಗೋ ಸಲುವಾಗಿ ಒಂದು ರಣತಂತ್ರ ಆ ಸಹೋದರ ಏನು ವಿಚಾರ ಮಾಡತ್ತಾರ ಗೊತ್ತೈತೇನ್ರಿ? ನಿಮ್ಮ ತಲೆಯಾಗ ಯಾರಿಗೂ ಗೊತ್ತಿಲ್ಲ ಇದು. ಅಂಥ ಭಾಳ ಗುಪ್ತ ಸುದ್ದಿ ಹೇಳಾಕತ್ತಾನ ಇವತ್ತು. 2024ರಾಗ ಭೀಮಸಿ ಜಾರಕಿಹೊಳಿನ MP ಮಾಡ್ತಾರೆ. ಬರೆದಿಟ್ಕೋರಿ, ಸುವರ್ಣ ಅಕ್ಷರಲೆ ಹೇಳಾಕತ್ತಾನ, ನನ್ನ ಪೆನ್ಲೆ ಹೇಳಾಕತ್ತಾನ, ಬರೆದಿಟ್ಕೋರಿ, ನಾನು ಬರೆದಿಟ್ಟನ. 2024ರಾಗ ಬರುವ ಲೋಕಸಭಾ ಚುನಾವಣೆದಾಗ ಭೀಮಶಿ ಲಕ್ಷ್ಮಣರಾವ್ jarkiholi MP ಆಗತಾನ್. ಇದು ನಮ್ಮ ಭವಿಷ್ಯ. ಅದು ಹೆಂಗಂತಿ ಕಾಕ ತತ್ತಿರ್ಬೇಕಲ್ಲ ನೀವ. ಅದು ಹೆಂಗಂತನಂದ್ರ satish jarkiholi ಈಗಾಗಲೇ ಮೊನ್ನೆ ಲೋಕಸಭಾದ ಏನು ಉಪಚುನಾವಣೆ ಆತಲ್ಲ, ಎಲ್ಲ ರಣತಂತ್ರ ಹೆಣದ ತುತ್ತ ತುದಿಗೆ ತಂದು ನಿಂದ್ರಿಸಿದಂಥ ವ್ಯಕ್ತಿ. ಇನ್ನು ಆಟೋಮೆಟಿಕ್ ಆ ವ್ಯಕ್ತಿನ ತಂದು ನಿಂದ್ರಿಸಿ ಬಿಟ್ರೆ 1 ಲಕ್ಷ ಲೀಡ್ಲೆ ಬಂದಂಗೆ ಆಕೈತಿ. ಹಂಗಾದ್ರೆ ಜಾರಕಿಹೊಳಿದ ಎಷ್ಟನೇದು? ಐದನೇದು. ನಾಲ್ಕಂತೂ ಈಗ ಪ್ರಮಾಣವಚನ ತೊಗೊಂಡಾಗಿ ಈಗ 3 ಮಂದಿ ಶಾಸಕರಾಗಿ ಒಂದು MLC ಆಯಿತು, ಒಂದು MP ಬೇಕಾಗಿತ್ತು, ಅದು ಐದನೇದು MP. 6, 7, 8 ವಿಚಾರ ಮಾಡಕತ್ತಿರಲ್ಲ. ಇನ್ನು ಆರನೇದು ರಾಹುಲ್ ಜಾರಕಿಹೊಳಿ, ಏಳನೇದು ಪ್ರಿಯಾಂಕಾ ಜಾರಕಿಹೊಳಿ. ಅಡ್ವಾನ್ಸ್ ಭವಿಷ್ಯ ಹೇಳ್ಯಾನ. ಜಾರಕಿಹೊಳಿ ಮನೆತನದಾಗ 4ರಿಂದ 5, 7 MPನೂ ಆಗ್ತಾರ, ಇನ್ನಿಬ್ಬರು ಶಾಸಕರು ಆಗ್ತಾರ. ಇನ್ನು ಕಾಲ ನೋಡ್ರಿ, ಇವತ್ತು ಏನು ಪ್ರಮಾಣವಚನ ತಗೊಂಡಾರ ಲಖನ್ ಜಾರಕಿಹೊಳಿ, ಅದನ್ನು ತೋರ್ಸಾಕತ್ತೇನೆ. ಅದರ ಜೊತೆಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹುಲಿ ಬತ್ತ ಯಪ್ಪ, ಮತ್ತೊಂದು ರಣರಂಗ ಪೈಪೋಟಿ. ನಾಯನ ಕಡಿಮೆ ಅಂಥೇಳಿ ಇನ್ನು ಎರಡನೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹುಲಿ ಇವತ್ತು ಪ್ರಮಾಣವಚನ ತಗೊಂಡೈತ್ರಿ ಚಂದ್ರರಾಜ್ ಹಟ್ಟಿಹೊಳಿ MLC ಆಗಿ. ಅದನ್ನು ವಿಡಿಯೋ ತೋರ್ಸಾಕತ್ತಾನ. ಅಲ್ಲಿ ಒಂದು ಮೂರನೇ ಹುಲಿ ತಯಾರಾಗೋದೈತೆ ಹೇಳಿನ್ರಲ್ಲ ಹಿಂದಕಲೆ, ಈಗ ಮತ್ತೆ ಹೇಳಾಕತ್ತಾನೆ 2023ಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ದ ಮೂರನೇ ಹುಲಿ ತಯಾರಾಗೋದು ಮೃಣಾಲ್ ಹೆಬ್ಬಾಳ್ಕರ್. ಬರ್ದಿಟ್ಕೋರಿ, ಕಚ್ಚ ಹಾಕೊಂಡಿಟ್ಕೋರಿ. ನಂಬರ್ 1 ಚಾನಲ್ ಭವಿಷ್ಯ ಸುಳ್ಳಾದ್ರೆ ಹೇಳಿದ್ ಕೇಳ್ತಾನೆ. ಈಗಾಗಲೇ ಅಕ್ಕನೂ ರಣತಂತ್ರ ಹೆಣದಾಳ. ಎಲ್ಲೆಲ್ಲಿ ಮೂತು ತಂದು ಹೆಂಗೆ ಹೆಂಗೆ ಫೋನ್ ಸಿಟ್ರೆ ಹೆಂಗೆ ಸರ ಆಕೈತೆ ಅನ್ನೋದು ಈಗಾಗಲೇ ಎಲ್ಲ ಚಾವಡ್ಯಾಗ ಪ್ರತಿಯೊಂದು ಮ್ಯಾಪ್ ಹಾಕಿಟ್ಟಾಳೆ. ಯಾವ ಕ್ಷೇತ್ರದಾಗ ಎಷ್ಟು ಒಲವೈತಿ, ಹೆಂಗೆ ಒಲವೈತಿ ಅನ್ನೋದ ಅದೆಲ್ಲ ಜಾತಿ ಲೆಕ್ಕಾಚಾರ ಮೇಲೆ ಮೃಣಾಲ್ ಹೆಬ್ಬಾಳ್ಕರ 2023ದಾಗ ಕಾಂಗ್ರೆಸ್ ಪಕ್ಷದಿಂದ MLA ಆಗತಾನ ಬರ್ಕೊಂಡಿಟ್ಕೋರಿ. ಹಂಗಾದ್ರೆ ಮೂರು ಆದುರ್ಲ ಹೆಬ್ಬಾಳ್ಕರ್ ಬಾಯಿನೂ ಜಾರಕಿಹೊಳಿ ಬೆನ್ನ ಬೆನ್ನ ಹತ್ಯಾಳ. ಆದ್ರ ಈ ಕುದುರೆಗೆ ಬೆನ್ನ ಹತ್ತಾಗ ರೇಷನ್ಯಾಗ ಜಾರಕಿಹೊಳಿ ಸಿಗುದಿಲ್ಲ. ಯಾಕೆ ಸಿಗುದಿಲ್ಲ ಹೇಳ್ರಿ? ಅದು ನಾಲ್ಕು ನಾಲ್ಕು ಏಳು ಏಳು ಗಜ್ಜಿಗೆ ಆಗಿಬಿಡ್ತಾವೆ. ಇದು ಮೂರಕ್ಕೆ ನಿಂತು ಬಿಡ್ತೈತ್ರಿ. ನಾಲ್ಕನೇದು ಎಲ್ಲಿ ತಯಾರು ಮಾಡೋದು? ಮತ್ತೆ ತಯಾರಾಗೋದಿಲ್ಲ. ಅದ್ರ ಸಲುವಾಗಿ ಬೆಳಗಾವಿ ಕರ್ದಂಡ ಕುಂದ ಫೈಟ್ ಹೇಳಿದ್ನ ಹಿಂದಕಲೆ. ಎಷ್ಟು ಮಂದಿ ನೋಡ್ರಿಪ್ಪ, 2.5 ಲಕ್ಷ ಜನ ನೋಡಿ ಅದನ್ನು ಲೈಕ್ ಶೇರ್ ಮಾಡಿರಿ. ಹಂಗಾದ್ರೆ ಇದು ಜಾರಕಿಹೊಳಿ ಹುಲಿ ನಾಲ್ಕನೇದು ಪ್ರಮಾಣ ವಚನ ತೊಗೊಂಡಿದ್ದು, ಐದನೇದು ಪ್ರಮಾಣ ವಚನ 23ಕ್ಕೆ ತೊಗೋತಾವ ಎರಡು, 24ಕ್ಕೆ ಒಂದು ದೊಡ್ಡ ಹುಲಿ ತಗೋತೈತಿ ಭೀಮಸಿ ಜಾರಕಿಹೊಳಿ. ಲಕ್ಷ್ಮೀ ಹೆಬ್ಬಾಳ್ಕರ್ದ ಮೂರನೇ ಹುಲಿ 2023ದಾಗ ತಗೋತೈತಿ. ಇವತ್ತು ಮಾತ್ರ ಎರಡನೇ ಹುಲಿ ಚಂದ್ರರಾಜ್ ಹಟ್ಟಿಹೊಳಿ ತಗೋತೈತಿ. ಅದು ಏನು ಪ್ರಮಾಣ ವಚನ ತಗೊಂಡಿದ್ದ ದೃಶ್ಯಗಳನ್ನ ಎಲ್ಲ ತೋರ್ಸಾಕತನ, ದೃಶ್ಯಗಳು ಎಲ್ಲ ಫೋಟೋ ಸಮೇತ ಹಾಕಾಕತನ. ಹಂಗಾರ ಬೆಳಗಾವಿ ಜಿಲ್ಲಾದಾಗ ಲಕ್ಷ್ಮೀ ತಾಯಿ ಅಕ್ಕ ಮತ್ತು ತನ್ನ ರಣತಂತ್ರ ಹೆಣಿ ಸಲುವಾಗಿ ತಯಾರಿ ಮಾಡಾಕತ್ತಾಳ. ಅದರ ಸಲುವಾಗಿ ಮತ್ತೆ ರಾಜಕೀಯ ಗಾಡ್ ಫಾದರ್ ಲಕ್ಷ್ಮೀ ಹೆಬ್ಬಾಳ್ಕರ್ಗ ಮತ್ತು satish jarkiholi. ಇದು ನೋಡ್ರಿ, ಎಲ್ಲಿ ಸುತ್ತಾಡಿ ಬಂದ್ರು ಮತ್ತೆ ಅಭಯ ಹಸ್ತ ಜಾರಕಿಹೊಳಿ ಕುಟುಂಬದನ ತಲೆ ಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಬೇಕು. ಎಲ್ಲಂದ್ರ ಟೈರ್ ಇಲ್ಲದ ಗಾಡಿ ಆಕೈತಿ. ಅಲ್ಲಿ ಟೈರ್ ಹೆಂಗದಾವ ಖತರ್ನಾಕ್, ಹೌದಲ್ರಿ? ಭಾಳ ಚಂದ ಐತಿರಲ್ಲ ಸುದ್ದಿ. ಹಂಗಾದ್ರೆ ಎಷ್ಟು ಮಂದಿ ಲೈಕ್ ಮಾಡ್ತೀರಪ್ಪ, ಶೇರ್ ಮಾಡ್ತೀರಪ್ಪ, ಫಾಲೋ ಮಾಡ್ತೀರಪ್ಪ ಈ ಸುದ್ದಿ. ಬೆಳಗಾವಿ ಜಿಲ್ಲಾದ ಹೇಳಾಕತ್ತಾನ ಕಾಕ ಅಂಥೇಳಿ ಇವತ್ತು ಬಿಜಾಪುರ ಕಡಕ ರೊಟ್ಟಿನೂ ಪ್ರಮಾಣ ವಚನ ತೊಗೊಂಡೈತ್ರಿ ಸುನಿಲ್ ಗೌಡ ಪಾಟೀಲ್. ನೋಡ್ರಿ ಹೆಂಗೈತಿ, ಜಬರ್ದಸ್ತ್ ಆಗೈತಿ. ಆದ್ರೆ ಪಾಪ ಅಲ್ಲಿ ತಿಕೋಟದಾಗ ಒಂದು ಬೆಂಕಿ ಅನಾಹುತ ಆಗಿ ಕೋಟ್ಯಾಂತರ ರೂಪಾಯಿ ಹಾಳಾಗೈತಿ. ಅದ್ರ ಸಲುವಾಗಿ ಭಾಳ ಚಿಂತೆ ಮಾಡಾಕತ್ತಾರ ಗೌಡ್ರ. ಅಲ್ಲಿ ಹೋಗ್ಬೇಕಾಕೈತಿ, ಯಾಕಂದ್ರೆ ಮೊಬೈಲ್ ಅಂಗಡಿ ಎಂತಿಂಥ ಗ್ಯಾರೇಜ್ಗಳ ಸುಟ್ಟು ಭಸ್ಮಾಗ್ಯಾವ್ರಿ, ಕೋಟ್ಯಾಂತರ ರೂಪಾಯಿ ಹಾಳಾಗೈತಿ ಪಾಪ. ಅಂಥ ಅನಾಹುತಗಳು ಅಗ್ನಿ ಅನಾಹುತದ ಆಕಸ್ಮಿಕ ಆಗಿದ್ದೈತಿ. ಅದ್ರ ಸಲುವಾಗಿ ಗೌಡ್ರ ಅಲ್ಲಿ ತಲೆ ಕೆಡ್ಸ್ಕೊತಾರ, ಪರಿಹಾರ ಕೊಡಕ್ಕೆ ಹೋಗ್ತಾರ್ರಿ ಸ್ವಂತ. ಸಲೀಮಮ್ಮ ತೊಗೊಂಡಾರ ನೋಡ್ರಿ. ಉಳ್ದಿದ್ದ karnataka ರಾಜ್ಯಾದ್ಯಂತ ಎಲ್ಲರೂ ಇವತ್ತು ಪ್ರಮಾಣ ವಚನ ತಗೊಂಡ್ರು. ಬಸವರಾಜ ಹೊರಟ್ಟಿ ಮುಂದೆ ಪಕ್ಕದಾಗ ಬೊಮ್ಮಾಯಿ ಸಾಹೇಬ್ರು ನಿಂತಾರ. ಇನ್ನು 2023ರ ಭವಿಷ್ಯ ಏನು, karnataka ದಾಗ ಏನೇನು ಆಕೈತಿ, ಬೆಳಗಾವಿ ಜಿಲ್ಲೆದಾಗ ಎಷ್ಟು ಮಂದಿ MLAಗಳು ಕಾಂಗ್ರೆಸ್ ಸೇರ್ತಾರೆ ಗೊತ್ತೈತೇನ್ರಿ? ಆ ಥರ ಓರು ಸಚಿವರು ಅದಾರ. ಭಾಳ ರಹಸ್ಯ ಸುದ್ದಿಯನ್ನು ಮುಂದೆ ಹೇಳೋದನ್ನ ಸ್ಫೋಟಕ ಸುದ್ದಿ. ಮೈಸೂರದಿಂದ ಹಿಡಿದ ಬೀದರ್ ತಕ 60ರಿಂದ 70 ಶಾಸಕರ BJP ಬಿಟ್ಟು ಕಾಂಗ್ರೆಸ್ ಸೇರ್ತಾರೆ, ಮುಂದೆ 23 ಕಾಂಗ್ರೆಸ್ ಬಾವುಟ ಹಾಕೈತಿ. ಅದಕ್ಕೆ ಹೇಳ್ತಾರೆ ಕಾಂಗ್ರೆಸ್ ಗಂಜಿ ಗಿರಾಕಿ. ನಾಚಿಕೆ ಬರುವುದಿಲ್ಲ ಸತ್ಯಾಂಶ ಹೇಳ್ರಿ ನಾವು ನಿಮ್ಗೆ ಚುರುಕತ್ತೈತನ್ರಿ ಬೆಕ್ಕಿ ಕೆಳಗೆ ಬತ್ತಿ ಇಟ್ಟವ್ರ ಆಕೈತಿ ನಿಮಗೆ. ನಾವು ಏನು ನಿಜಾಂಶ ಹೇಳ್ತೇವೆ ಅದನ್ನು ತಿಳ್ಕೊಬೇಕು. ಮೋದಿ ಸಾಹೇಬ್ರದ ಪರಿಸ್ಥಿತಿ ಏನಾತ್ ನೋಡ್ರಿ ಇಲ್ಲ, ಅದನ್ನು ನೋಡ್ಕೋರಿ. ಪಂಜಾಬ್ದಾಗ ಒಬ್ಬ ಕೊಂಡ್ಲಿಲ್ಲ ಕುರ್ಚದಾಗ ಓಡಿ ಬರ್ಬೇಕಾರ ಸಾಕಾಗಿ ಹೋತ್. ಇನ್ನೂ ಅಂಧ ಭಕ್ತರು ಭಾಳ ಅದಾರ. ಆ ಅಂಧ ಭಕ್ತರಿಗೆ ಪರದೆ ಬೀಳೋದು 2023-24ಕ್ಕೆ. ಏನು ಓದರ್ಕೋ ತಿರ್ಗ್ಯಾಡ್ರಿ ನೋಡೋಣ, ಎರಡ್ರು ಓದಿರ್ತೀರಿ. ನಾವು ಯಾವ ಪಕ್ಷದ ಸಮರ್ಥನೆ ಸಲುವಾಗಿ ನಿಂತಿಲ್ಲ. ಇವತ್ತು karnataka ರಾಜ್ಯದಾಗ ಕೇಜ್ರಿವಾಲ ಬಂದ್ರು ಅದಕ್ಕೆ ನಾವು ಬೆಂಬಲ ಮಾಡ್ತೀವಿ, ಜಗನ್ಮೋಹನ್ ರೆಡ್ಡಿದ ಬಂದ್ರು ಸಪೋರ್ಟ್ ಮಾಡ್ತೀವಿ, ಮಮತಾ ಬ್ಯಾನರ್ಜಿದ ಪಕ್ಷ ಬಂದ್ರು ಸಪೋರ್ಟ್ ಮಾಡ್ತೀವಿ. ನಮ್ಮದು ಉದ್ದೇಶ ಏನೈತಿ ಗೊತ್ತೈತೇನ್ರಿ? ಕೋಮು ಸೌಹಾರ್ದತೆ, ಬಡತನ ನಿವಾರಣೆ, ಹಸಿದವನಿಗೆ ಅನ್ನ, ಅರಸಿದವನಿಗೆ ನೀರು, ಎಲ್ಲರ ಸಮಾನತೆ, ಸಂವಿಧಾನದ ಹಕ್ಕನ್ನು ಯಾರು ಗೌರವ ಮಾಡ್ತಾರ ಅಂತ ಯಾವುದೇ ಪಕ್ಷ karnataka ದ ಚುಕ್ಕಾಣಿ ಹಿಡಿದ್ರೆ ನಂಬರ್ 1 ಚಾನಲ್ ಸಮರ್ಥನೆ ಮಾಡ್ತೈತಿ, ಸಪೋರ್ಟ್ ಮಾಡ್ತೈತಿ. ಯಾವ BJP ಗಂಜಿಗೆ ಇರಾಕಿಲ್ಲ, ಯಾವ ಕಾಂಗ್ರೆಸ್ ಗಂಜಿಗೆ ಇರಾಕಿಲ್ಲ. ಚಾಲೆಂಜ್ ಮಾಡ್ತೀನಿ, ನಿಮ್ಗೆ ಏನಾದರೂ ಹಂಗೆ ಸಂಶಯ ಇದ್ರೆ ನನ್ನ ಜೊತೆ ಮಾತಾಡೋದಿದ್ರೆ ನನ್ನ ಸ್ಟುಡಿಯೋಕ್ಕೆ ಬಂದು ಡಿಬೇಟ್ ಮಾಡೋ ಶಕ್ತಿ ಇಟ್ಕೋರಿ. ಬರ್ರಿ ಒಂದ್ಸಲ ಡಿಬೇಟ್ ಮಾಡಕ್ಕ. ಕೆಲವು ಪ್ರಶ್ನೆಗಳು ನಾ ಕೇಳ್ತೀನಿ, ಉತ್ತರ ಹೇಳ್ರಿ. ನೀವು ಪ್ರಶ್ನೆ ಮಾಡ್ರಿ, ನಾ ಉತ್ತರ ಹೇಳ್ತೀನಿ. ಇದು ಮುಖಾಮುಖಿ ಆದ್ರೆ ನಂಬರ್ 1 ಚಾನಲ್ ಇನ್ನೂ ವಿಸ್ತಾರವಾಗಿ ಬೆಳಿತೈತ್ರಿ. ಮಾಟ ಮಂತ್ರದಂತೂ ತಯಾರಿ ನಡೆದೈತಿ, ನಡೀಲಿ. ಆ ಥರದ ಬಗ್ಗೆ ಮುಂದೊಂದು ಎಪಿಸೋಡ್ ಹೇಳ್ತಾನೆ ಇನ್ನು 2 ದಿವಸನಾಗ ಹೆಂಗೆ ಮಾಟ ಮಂತ್ರದ ಗಡಿಗೆ ಬಂದು ಕೂತಾವ್. ಏನು ಬೇಕಾದ ಮಾಡ್ರನು ದೇವತಾನು ದೇವತೆಗಳು, ಅನೇಕ ಹಿರಿಯರ ತಂದೆ ತಾಯಿಗಳು, ಅನೇಕ ನಮ್ಮ ಸೂಫಿ ಸಂತರು, ಅನೇಕ ಮಠಾಧೀಶರ ಆಶೀರ್ವಾದ ಎಲ್ಲಿಯವರೆಗೆ ಇರುತ್ತೆ? ನಂಬರ್ 1 ಚಾನಲ್ಗೆ ದೊಡ್ಡ ಆಲದ ಮರ ಇರ್ತೈತಿ, ಅದನ್ನು ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬೇರುಗಳು ಭಾಳ ಪಸರ್ಸಾಕತ್ತಾವ, ಇನ್ನೂ ಪಸರಿಸ್ತಾವ, ಆ ಶಕ್ತಿ ಅಳಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಂಥ ವೀಕ್ಷಕರು ನನಗೆ ಆಶೀರ್ವಾದ ಅದಿರಿ, ನೀವು ಪ್ರಾರ್ಥನಾ ಮಾಡ್ರ ನನಗೆ ಬಿಗ್ ಟಾನಿಕ. ಹಂಗಾದ್ರೆ ನೀವು ಪ್ರಾರ್ಥನಾ ಮಾಡ್ತೀರಿ. ಪ್ರಾರ್ಥನಾ ಮಾಡೋ ಸಲುವಾಗಿ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಲಕ್ಕಣ್ಣ ಲಕ್ಷ್ಮಣರಾವ್ jarkiholi ಎಂಬ ಹೆಸರಿನವರು ನಾನು ವಿಧಾನ ಪರಿಷತ್ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನ ವಿಷಯದ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರ್ತೇನೆ. ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸ್ತೇನೆ. ನಾನು ಈಗ ಕೈಗೊಳ್ಳಲು ಕರ್ತವ್ಯ ಶ್ರದ್ಧಾಪೂರ್ವಕ ನಿರ್ವಹಿಸ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಸತ್ಯ ನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಗಣಪತಿ ದುಮ್ಮಾ ಉಳ್ವೇಕರ್.
ಚನ್ನರಾಜ್ ಬಸವರಾಜ್ ಗಿರಿಜಾ ಹಟ್ಟಿಹೊಳಿ ಎಂಬ ಹೆಸರಿನವನಾದ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ಬೆಳಗಾವಿ ಜಿಲ್ಲೆಯ ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ವೀರಭದ್ರೇಶ್ವರ ಹಾಗೂ ಬಸವೇಶ್ವರ ದೇವರ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆಂದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ. ಬಸವರಾಜ್ ಗಿರಿಜಾ ಹಟ್ಟಿಹೊಳಿ ಎಂಬ ಹೆಸರಿನವನಾದ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ನಿರ್ವಾಚನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ಬೆಳಗಾವಿ ಜಿಲ್ಲೆಯ ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಶ್ರೀ ವೀರಭದ್ರೇಶ್ವರ ಹಾಗೂ ಬಸವೇಶ್ವರ ದೇವರ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆಂದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.